ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು Mystery Sagar, ಅಪ್ಲೋಡಿಂಗ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಸ್ನೇಹಿತರೆ, ಈತನಷ್ಟು ಪರಾಕ್ರಮಿಯನ್ನು ನಾನು ಅಖಂಡ ಭಾರತದಲ್ಲೆಲ್ಲೂ ಕಂಡೇ ಇರಲಿಲ್ಲ. ಈತನೊಬ್ಬ ಹಿಂದೂ ರಾಜನಾಗಿದ್ದರೂ ಸಹ ಈತನ ಸಾಮ್ರಾಜ್ಯದಲ್ಲಿ ಒಟ್ಟು ನೂರಕ್ಕೂ ಹೆಚ್ಚು ಬೌದ್ಧ ಅಗ್ರಹಾರಗಳಿತ್ತು. ಅಲ್ಲಿ ಐದು ಸಾವಿರಕ್ಕೂ ಅಧಿಕ ಬೌದ್ಧ ದಿಕ್ಕುಗಳು ರಾಜಾಶ್ರಯದಲ್ಲಿದ್ದಾರೆ. ಉತ್ತರದಲ್ಲಿ ಮೌರ್ಯ, ಗುಪ್ತ ಹಾಗೂ ವರ್ಧನರ ಸೇನಾ ಸಾಮರ್ಥ್ಯದ ಅರಿವು ಮಾತ್ರವಿದ್ದ ನನಗೆ ನರ್ಮದಾ ನದಿಯ ತೀರದಲ್ಲಿ ಮೊದಲ ಬಾರಿಗೆ ಚಾಲುಕ್ಯರ ಶಕ್ತಿ ಪ್ರಾಬಲ್ಯ ಅರ್ಥವಾಯಿತು. ಉತ್ತರ ಪಥೇಶ್ವರನೆನಿಸಿದ ಕನೋಜಿನ ರಾಜನಾದ ಹರ್ಷವರ್ಧನನನ್ನು ಹಿಮ್ಮೆಟ್ಟಿಸಿ ದಕ್ಷಿಣ ಪಥೇಶ್ವರನೆಂದು ಬಿರುದಾಂಕಿತನಾದ ಇಮ್ಮಡಿ ಪುಲಕೇಶಿಯಂಥ ಶೌರ್ಯವಂತನನ್ನು ಪಡೆದ ನಮ್ಮ ನಾಡೇ ಧನ್ಯ. ಹೀಗೆ ಹೇಳಿದವರು ಸುಪ್ರಸಿದ್ಧ ಚೀನಿ ಯಾತ್ರಿಕ ಹಾಗೂ ಕವಿಯಾದ ಹುಯೆನ್ ಸ್ಯಾಂಗ್. ಈತ ಹೀಗೆ ಹೇಳಿದ್ದು, ಕರ್ನಾಟಕ ಬಾದಾಮಿಯ ಚಾಲುಕ್ಯರ ಮುಕುಟಮಣಿ ಎಂದೇ ಹೆಸರಾದ ಈ ರಾಜ ಇಮ್ಮಡಿ ಪುಲಕೇಶಿಯವರ ಬಗ್ಗೆ ಈಗಿನ ಮಹಾರಾಷ್ಟ್ರದಲ್ಲಿರುವ ನರ್ಮದಾ ನದಿಯ ಕಣಿವೆಯ ಮೇಲೆ ನಡೆದ ಈ ಯುದ್ಧ ಹರ್ಷವರ್ಧನ ಹಾಗೂ ಪುಲಕೇಶಿಯವರ ಚಾರಿತ್ರಿಕ ಮಹತ್ವವುಳ್ಳ ಯುದ್ಧವನ್ನು ಕಣ್ಣಾರೆ ನೋಡಿದ್ದ ಈ ಚೀನಿ ಯಾತ್ರಿಕ ನಮ್ಮ ಬಾದಾಮಿಯ ಈ ರಾಜ ಇದರ ಬಗ್ಗೆ ಗುಣಗಾನ ಮಾಡಿದ್ದಾನೆ. ಈತ ತನ್ನ ಶಿಯುಕಿ ಎಂಬ ಗ್ರಂಥದಲ್ಲಿ ಇಮ್ಮಡಿ ಪುಲಕೇಶಿಯವರ ಬಗ್ಗೆ ಇಂಥ ಅನೇಕ ಸಂಗತಿಗಳನ್ನು ದಾಖಲಿಸಿದ್ದಾನೆ. ವಿದೇಶಿ ಬರೆಯಗಾರನೊಬ್ಬ ತನಗೆ ಆಶ್ರಯ ನೀಡಿದ ಹಾಗೂ ಹೆಚ್ಚಿನ ಏನೂ ಪರಿಚಯವಿರದ ಅನಾಮಿಕ ದೊರೆಯನೊಬ್ಬನ ಬಗ್ಗೆ ಹೀಗೆ ವರ್ಣಿಸಿ ಬರಿಬೇಕಂದ್ರೆ ಇದು ಬಹುಪಾಲು ಸತ್ಯವೇ ಇರಬೇಕು. ನಮ್ಮ ಇಮ್ಮಡಿ ಪುಲಕೇಶಿಯವರ ಇತಿಹಾಸದಲ್ಲಿ ಇದ್ದ ಇಲ್ಲದ ಹಾಗೆ ಇವರ ಹೆಸರು ಗೊತ್ತಿದ್ರೂ ಕೂಡ ಇವರ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಇವರ ಕುರಿತಾದ ಪ್ರಾಥಮಿಕ ವಿವರಗಳು ಕೂಡ ಗೊತ್ತಿಲ್ಲ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯದ ಹೆಮ್ಮೆಯ ವೀರ ಈ ರಾಜ ಇಮ್ಮಡಿ ಪುಲಕೇಶಿಯವರ ಬಗ್ಗೆ ಈ ಕುರಿತಾದ ಅನೇಕ ಸಂಗತಿಗಳನ್ನು ನಾವು ಕನ್ನಡಿಗರಾಗಿ ಹೆಮ್ಮೆಯಿಂದ ಪರಿಚಯಿಸಿಕೊಳ್ಳೋಣ. ಬನ್ನಿ ಸ್ನೇಹಿತರೆ.
ವೀಕ್ಷಕರೇ, ಅದು ಕರ್ನಾಟಕದ ಹೆಮ್ಮೆಯ ಸಾಮ್ರಾಜ್ಯ. ಉತ್ತರ ಭಾರತದ ಸಾಮ್ರಾಟನಿಗೆ ಸೋಲಿನ ರುಚಿ ತೋರಿಸಿದ ವಂಶ ಅದು. ಕರ್ನಾಟಕದ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ತಮ್ಮ ಆಡಳಿತದಿಂದಲೇ ಇದೀಗ ತಮ್ಮ ಹೆಸರನ್ನ ಜೀವಂತವಾಗಿ ಉಳಿಸಿಕೊಂಡಿರೋ ಅತಿ ದೊಡ್ಡ ಸಾಮ್ರಾಜ್ಯ ಅದು. ಅಂತ ಸಾಮ್ರಾಟಕ್ಕೆ ಮುಕುಟಪ್ರಾಯದಂಥವನ ಆ ಸಾಮ್ರಾಟ ಅವನೇ ದಕ್ಷಿಣ ಪಥೇಶ್ವರ ಪರಮೇಶ್ವರ ಬಿರುದಾಂಕಿತ ನಮ್ಮ ಇಮ್ಮಡಿ ಪುಲಕೇಶಿಯವರು. ಅವನನ್ನು ಇತಿಹಾಸಕಾರರು ರಣವಿಕ್ರಮ ಅಂತ ಕರೀತಾರೆ, ಸಾಮ್ರಾಜ್ಯ ವಿಸ್ತರಣೆಗೆ ಆಕಾಂಕ್ಷನು ಅಂತ ಗುರುತಿಸ್ತಾರೆ. ಅಂದ ಹಾಗೆ ಇಮ್ಮಡಿ ಪುಲಕೇಶಿಯ ಗಜಕೇಸರಿಯ ಮೂಲ ಹೆಸರೇ ಯರ್ರಯ್ಯ ಅಂತ. ಈ ಇಮ್ಮಡಿ ಪುಲಕೇಶಿಯವರು ತನ್ನ ಅಜ್ಜಿಯ ಮಾರ್ಗದರ್ಶನದಲ್ಲಿ ರಾಜಧಾನಿ ಬಾದಾಮಿಯಿಂದ ದೂರು ಬೆಳೀತಾನೆ. ಪ್ರೌಢಾವ್ಯವಸ್ಥೆಗೆ ಬಂದಾಗ ಪುಲಕೇಶಿ ತನ್ನ ಚಿಕ್ಕಪ್ಪನೊಂದಿಗೆ ಯುದ್ಧ ಮಾಡಬೇಕಾಗಿ ಬರುತ್ತೆ. ಚಾಲುಕ್ಯರ ಕುಲತಿಲಕ ಅಂತಲೇ ಗುರುತಿಸಿಕೊಂಡಿದ್ದ ಈ ಮಂಗಳೇಶ ರಾಜಾಧಿಕಾರಕ್ಕೆ ತನ್ನ ಅಣ್ಣನ ಮಗನನ್ನೇ ಕೊಲ್ಲೋದಕ್ಕೆ ಮುಂದಾಗಿದ್ದ ಈತ. ಹೀಗಾಗಿ ಇಮ್ಮಡಿ ಪುಲಕೇಶಿ ಹಾಗೂ ಮಂಗಳೇಶನ ನಡುವೆ ಯುದ್ಧ ನಡೆಯಿತು. ಕ್ರಿಸ್ತ ಶಕ ಆರುನೂರ ಒಂಬತ್ತರಲ್ಲಿ ತನ್ನ ಚಿಕ್ಕಪ್ಪ ಮಂಗಳೇಶನನ್ನ ಇವತ್ತಿನ ಆಂಧ್ರ ಪ್ರದೇಶದ ಅಂತಃಪುರದ ಬಳಿ ನಡೆದ ಯುದ್ಧದಲ್ಲೇ ಕೊಂದು ವಾತಾಪಿಯ ಸಿಂಹಾಸನವನ್ನು ಅಧಿರೋಧಿಸ್ತಾನೆ ನಮ್ಮ ಇಮ್ಮಡಿ ಪುಲಕೇಶಿಯವರು. ಹೀಗೆ ಚಿಕ್ಕಪ್ಪನ ಮೇಲೆ ಯುದ್ಧವನ್ನು ಗೆದ್ದ ಮೇಲೆ ಈ ಅರಿಭಯಂಕರ ಮತ್ತೆ ಯಾವತ್ತೂ ತನ್ನ ಜೀವನದಲ್ಲೇ ಹಿಂತಿರುಗಿ ನೋಡಲೇ ಇಲ್ಲ. ತನ್ನ ಸಾಧನೆ ಹಾದಿಯಲ್ಲಿ ಬಂದ ಅದೆಷ್ಟೋ ಸಂಕಷ್ಟಗಳನ್ನು ತನ್ನ ಚತುರದ ಬುದ್ಧಿಯಿಂದ ನಿವಾರಿಸಿಕೊಂಡು ಮೂವತ್ತ್ಮೂರು ವರ್ಷಗಳ ಕಾಲ ಚಾಲುಕ್ಯರ ಸಾಮ್ರಾಜ್ಯವನ್ನು ಚುಕ್ಕಾಣಿಯನ್ನು ಹಿಡಿದಿದ್ದ. ಅಂದ ಹಾಗೆ ಈ ಇಮ್ಮಡಿ ಪುಲಕೇಶಿಯ ಆಡಳಿತ ಅವಧಿ ಹೂವಿನ ಹಾಸಿಗೆ ಏನಾಗಿರಲಿಲ್ಲ. ಅದು ಸಂಕಷ್ಟದಿಂದ ಗಿಟ್ಟಿಸಿಕೊಂಡ ಸಿಂಹಾಸನ, ಅದ್ರ ತುಂಬಾನೇ ಮುಳ್ಳುಗಳೇ ಇದ್ದವು. ಅಧಿಕಾರ ಚುಕ್ಕಾಣಿಯನ್ನು ಹಿಡಿದ ಬೆನ್ನಲ್ಲೇ ಅವನ ಸಾಕಷ್ಟು ಪ್ರತಿರೋಧವನ್ನ, ಬಂಡಾಯಗಳನ್ನ ಚಾಲುಕ್ಯರ ಸಾಮಂತರಾಗಿದ್ದ ಬಿಜಾಪುರದ ಅಪ್ಪಾಯಕ ಹಾಗೂ ಗೋವಿಂದ ಇಮ್ಮಡಿ ಪುಲಕೇಶಿ ಅವರ ವಿರುದ್ಧ ಹಿಂತಿರುಗಿ ಬಿದ್ದರು. ಪುಲಕೇಶಿಯ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ತಮ್ಮನ್ನು ತಾವು ಸ್ವತಂತ್ರ ಅಂತ ಘೋಷಿಸ್ಕೊಂಡ್ಬಿಟ್ರು. ಈ ವಿಚಾರವನ್ನು ತಿಳಿದ ಇಮ್ಮಡಿ ಪುಲಕೇಶಿ ಅವರು ಭೀಮಾ ತೀರದ ಯುದ್ಧದಲ್ಲಿ ಅವರಿಬ್ಬರನ್ನು ಸೋಲಿಸ್ತಾನೆ.
ಆ ನಂತರ ಚಾಲುಕ್ಯರ ಅರಸ ಸಾಮ್ರಾಜ್ಯದ ವಿಸ್ತರಣೆಯತ್ತ ಮುಖ ಮಾಡುತ್ತೆ. ಪುಲಕೇಶಿ ಹಾಗೂ ವಿಷ್ಣುವರ್ಧನ ಈ ಸೈನ್ಯದ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಹಾಗೆ ಚಾಲುಕ್ಯರ ಸೇನೆ ಪಶ್ಚಿಮದತ್ತ ಮುಖ ಮಾಡಿತ್ತು. ಬನವಾಸಿಯ ಕದಂಬರು, ತಲಕಾಡಿನ ಗಂಗರು ಹಾಗೂ ದಕ್ಷಿಣ ಕನ್ನಡದ ಆಲೂಪರನ್ನ ಚಾಲುಕ್ಯರ ಸೇನೆ ಸಂಪೂರ್ಣವಾಗಿ ಸೋಲಿಸ್ತಾರೆ. ಅವರೆಲ್ಲ ಇಮ್ಮಡಿ ಪುಲಕೇಶಿಯ ಸಾರ್ವಭೌಮವನ್ನು ಒಪ್ಪಿಯೇ ಚಾಲುಕ್ಯರ ಸಾಮಂತರಾಗಿ ಮುಂದುವರಿತಾರೆ. ಅಲ್ಲಿಂದ ಪುಲಕೇಶಿಯವರ ದಿಗ್ವಿಜಯ ಯಾತ್ರೆ ಹೊರಟಿದ್ದು ಕಂಚಿಯ ಕಡೆಗೆ. ಆ ಹೊತ್ತಿಗೆ ಕಂಚಿಯಲ್ಲಿ ಪಲ್ಲವರ ಆಡಳಿತ ನಡೀತಿತ್ತಲ್ಲ, ಆ ಪಲ್ಲವ ರಾಜ ಮೊದಲನೇ ಮಹೇಂದ್ರ ವರ್ಮನ ಮೇಲೆ ಚಾಲುಕ್ಯರ ಸೇನೆ ಮುಗಿಬಿತ್ತು. ಚಾಲುಕ್ಯರಿಗೆ ಗಂಗರ ದೊರೆ ದುರ್ವಿನೀತನ ಸೇನೆ ಹಾಗೂ ಪಾಂಡ್ಯರಾಜನ ಜಯಂತವರ್ಮನ ಸೇನೆ ಇಲ್ಲಿಂದ ಜೊತೆಯಾಯಿತು. ಪಲ್ಲವರ ರಾಜಧಾನಿ ಕಂಚೀಪುರದಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ಗಳ ದೂರದಲ್ಲಿರುವ ಪುಲ್ಲಲೂರಿನಲ್ಲಿ ಎರಡೂ ಸೈನ್ಯಗಳು ಮುಖಾಮುಖಿಯಾದವು. ಭೀಕರ ಕಾಳಗದ ನಂತರ ಮಹೇಂದ್ರ ವರ್ಮ ಚಾಲುಕ್ಯರ ಶೌರ್ಯದ ಮುಂದೆ ತಲೆಬಾಗಬೇಕಾಗಿತ್ತು. ಆದರೆ ಈ ಸೋಲಿನ ನಂತರವೂ ಕೂಡ ಅವನು ತನ್ನ ರಾಜಧಾನಿಯಾದ ಕಂಚಿಯನ್ನು ಉಳಿಸಿಕೊಳ್ಳೋದ್ರಲ್ಲಿ ಯಶಸ್ವಿಯಾಗ್ತಾನೆ. ಪಲ್ಲವ ರಾಜ್ಯದ ಉತ್ತರ ಭಾಗದ ಪ್ರದೇಶಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡ ಚಾಲುಕ್ಯರು ಅಲ್ಲಿಂದ ವಾತಾಪಿಗೆ ಹಿಂತಿರುಗ್ತಾರೆ. ಆನಂತರ ದಕ್ಕನ್ ಪ್ರದೇಶವನ್ನು ತನ್ನ ವಶಕ್ಕೆ ತೆಗೆದುಕೊಂಡ ಪುಲಕೇಶಿಯವರು ಗುಜರಾತಿನ ಗುರ್ಜರರು ಹಾಗೂ ಮಾಳ್ವದ ಮೇಲೆ ದಿಗ್ವಿಜಯವನ್ನು ಸಾಧಿಸ್ತಾನೆ. ಅಲ್ಲಿಂದ ಚಾಲುಕ್ಯರ ಸಾಮ್ರಾಟ ಕಾವೇರಿ ತೀರದಿಂದ ನರ್ಮದಾ ತೀರದವರೆಗೂ ವ್ಯಾಪಿಸಿಕೊಳ್ಳುತ್ತೆ. ಈ ದಿಗ್ವಿಜಯದ ನಂತರ ತನ್ನ ತಮ್ಮ ಕುಬ್ಜ ವಿಷ್ಣುವರ್ಧನ ಈತನನ್ನ ವೆಂಗಿಯ ರಾಜನನ್ನಾಗಿ ಮಾಡ್ತಾನೆ. ಆ ಮೂಲಕ ಚಾಲುಕ್ಯ ಶಾಖೆ ವೆಂಗಿಗೆ ವಿಸ್ತಾರಗೊಂಡು ಮುಂದೆ ವೆಂಗಿ ಚಾಲುಕ್ಯ ವಂಶ ಉದಯವಾಗುತ್ತೆ. ಹೀಗೆ ಪುಲಕೇಶಿ ಆಡಳಿತ ಸಮೃದ್ಧಿಯಿಂದ ಕೂಡಿದ ಸಮಯದಲ್ಲೇ ಉತ್ತರ ಭಾರತದ ಸಾಮ್ರಾಟ ಚಾಲುಕ್ಯರ ಮೇಲೆ ಮುಗಿಬಿದ್ದದ್ದು. ಅವನು ಅರಿಭಯಂಕರ ಉತ್ತರ ಪತೇಶ್ವರ ಪುಷುಬುಟ್ಟಿಯ ವಂಶದ ಮಹಾ ಅರಸ. ಹದಿನಾರನೇ ವರ್ಷಕ್ಕೆ ರಾಜನನ್ನಾಗಿ ಅಧಿಕಾರಕ್ಕೆ ಬಂದ ಅವನು ಉತ್ತರದಲ್ಲೊಂದು ಮಹಾ ಸಾಮ್ರಾಜ್ಯವನ್ನು ಸ್ಥಾಪಿಸಿಬಿಟ್ಟಿದ್ದ. ಅವನ ಹೆಸರು ಹರ್ಷ, ಹರ್ಷವರ್ಧನ ಅಂತ. ಹರಿಕೇಸರಿ ಹರ್ಷವರ್ಧನ ಕ್ರಿಸ್ತಶಕ ಆರುನೂರ ಹದಿನೆಂಟರಿಂದ ಹತ್ತೊಂಬತ್ತನೇ ಅವಧಿಯಲ್ಲಿ ದಕ್ಷಿಣದ ದಿಗ್ವಿಜಯದ ಸಂಕಲ್ಪದೊಂದಿಗೆ ಪುಲಕೇಶಿ ಅವರ ಮೇಲೆ ದಾಳಿ ಮಾಡಿದ್ದ. ಅದು ನರ್ಮದಾ ತೀರದಲ್ಲಿ ನಡೆದ ಭೀಕರ ಕಾಳಗ. ಆ ಕಾಳಗದಲ್ಲಿ ಹರ್ಷವರ್ಧನ ಗೆದ್ದೆ ಗೆಲ್ತಾನೋ ಅನ್ನೋ ಬಗ್ಗೆ ಯಾರಿಗೂ ಅನುಮಾನ ಉಳಿದಿರಲಿಲ್ಲ. ಆದರೆ ಅವತ್ತು ಎಲ್ಲರ ನಿರೀಕ್ಷೆಗಳು, ಭವಿಷ್ಯಗಳು, ಊಹಾಪೋಹಗಳು ಸುಳ್ಳಾಗೇ ಹೋದವು. ಇಮ್ಮಡಿ ಪುಲಕೇಶಿಯ ಯುದ್ಧ ತಂತ್ರಗಳು, ವಿವಾದ ರಚನೆಯ ಮುಂದೆ ಹರ್ಷವರ್ಧನ ಕಳೆದುಂಗಿಬಿಟ್ಟ. ಅವನ ಅಪಾರ ಸೈನ್ಯವನ್ನ ಚಾಲುಕ್ಯರ ಸೇನೆ ತೆಗೆದು ಹಾಕಿಬಿಡ್ತು.
ಅಪಾರ ನಷ್ಟ ಸಂಭವಿಸ್ತಿದ್ದನ್ನ ಮನಗಂಡ ಹರ್ಷವರ್ಧನ ಪುಲಕೇಶಿಯೊಂದಿಗೆ ಯುದ್ಧ ಮಾಡಿ ಜಯ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬಂದ. ಹೀಗಾಗಿ ಹರ್ಷವರ್ಧನ ಇಮ್ಮಡಿ ಪುಲಕೇಶಿಯೊಂದಿಗೆ ಸಂಧಾನಕ್ಕೆ ಮುಂದಾಗ್ತಾನೆ. ಅದು ಇಮ್ಮಡಿ ಪುಲಕೇಶಿಯವರಿಗೆ ಸಿಕ್ಕ ಅಭೂತಪೂರ್ವ ಜಯವಾಗಿತ್ತು. ಹರ್ಷವರ್ಧನೆ ಸಂಧಾನಕ್ಕೆ ಮುಂದಾದಾಗ ಅವನನ್ನು ಗೌರವಿಸೋ ಆಧಾರದಿಂದ ಸ್ವಾಗತಿಸಿದ್ದು ಪುಲಕೇಶಿಯ ರಾಜತಾಂತ್ರಿಕ ನಡೆಯ ಸಾಕ್ಷಿಯಾಗಿತ್ತು. ಹರ್ಷವರ್ಧನ ಸಂಧಾನಕ್ಕೆ ಮಾಡಿಕೊಂಡಾಗ ಹೀಗಾಗಿ ಹರ್ಷವರ್ಧನೆ ಇನ್ನು ಯಾವತ್ತೂ ದಕ್ಷಿಣ ಕಡೆಗೆ ಬರೋದಿಲ್ಲ ಅಂತ ಮಾತನ್ನು ಕೊಟ್ಟು ಇಮ್ಮಡಿ ಪುಲಕೇಶಿ ಅವರಿಗೆ ದಕ್ಷಿಣ ಪಥೇಶ್ವರ ಅನ್ನೋ ಬಿರುದನ್ನು ಕೊಟ್ಟ. ಅವತ್ತು ಏನಾದರೂ ಇಮ್ಮಡಿ ಪುಲಕೇಶಿ ಹರ್ಷವರ್ಧನನ್ನು ಸಂಪೂರ್ಣವಾಗಿ ಸೋಲಿಸಿದ್ರೆ ಇಡೀ ಭಾರತ ಭೂಭಾಗವನ್ನು ಪುಲಕೇಶಿಯವರಿಗೆ ಕೈವಶವಾಗಿ ಬಿಡ್ತಿತ್ತು. ಆದರೆ ಅವತ್ತಿಗೆ ಪುಲಕೇಶಿಯವರು ಕೇವಲ ಆತನು ಸ್ವಾಭಿಮಾನ ಕಾಪಾಡೋದಕ್ಕಾಗಿ ಯುದ್ಧ ಮಾಡ್ತಾನೆ ಹೊರತು ಉತ್ತರ ಭಾರತವನ್ನು ವಶಪಡಿಸೋದಕ್ಕೆ ಅಲ್ಲ. ಹೀಗಾಗಿ ಹರ್ಷವರ್ಧನ ಸಾಮ್ರಾಜ್ಯ ಅವನದೇ ಆಗಿ ಉಳಿಯಿತು. ಇಮ್ಮಡಿ ಪುಲಕೇಶಿಯು ದಕ್ಷಿಣ ಸಾಮ್ರಾಟನಾಗಿ ಉಳಿದು ಬಿಟ್ಟ. ಎರಡೂ ಸಾಮ್ರಾಜ್ಯಗಳ ನಡುವೆ ಶಾಂತಿ ಕೂಡ ಏರ್ಪಡಿತು. ಹಾಗಾಗಿನೇ ನರ್ಮದಾ ತಟದಲ್ಲಿ ನಡೆದ ಯುದ್ಧ ಆ ಭಾರತದ ಇತಿಹಾಸದಲ್ಲಿ ಯಾವತ್ತಿಗೂ ಕೂಡ ಮರೆಯಲಾಗದ ಅಧ್ಯಾಯವಾಗಿ ಉಳಿದು ಬಿಟ್ಟಿರೋದು. ಹರ್ಷವರ್ಧನ ಯುದ್ಧದ ನಂತರ ಚಾಲುಕ್ಯರು ಬಾದಾಮಿ ಚಾಲುಕ್ಯ ಹಾಗೂ ವೆಂಗಿ ಚಾಲುಕ್ಯರು ಎರಡು ಕವಲುಗಳಾಗಿ ಆಡಳಿತವನ್ನು ನಡೆಸ್ತಾರೆ. ಕುಬ್ಜ ವಿಷ್ಣುವರ್ಧನ ಅಣ್ಣನ ಜೊತೆ ಸಂಹಾರದ ಸಂಬಂಧವನ್ನು ಇಟ್ಕೊಂಡಿದ್ದ. ಹೀಗಾಗಿ ಆ ಕಾಲ ಉಳಿದ ಹಾಗೆ ಇಮ್ಮಡಿ ಪುಲಕೇಶಿ ಅವರಿಗೆ ವಯಸ್ಸು ಹೆಚ್ಚಾಯಿತು. ಅವನ ಮಕ್ಕಳು ರಾಜ್ಯಕ್ಕಾಗಿ ಕಿತ್ತಾಡೋದಕ್ಕೆ ಶುರು ಮಾಡಿದ್ರು. ನಂತರ ಪುಲಕೇಶಿಯವರು ಆರೋಗ್ಯ ಕೂಡ ಹದಗೆಡ್ತು. ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ಪಲ್ಲವರ ದೊರೆ ನರಸಿಂಹವರ್ಮ ಇಮ್ಮಡಿ ಪುಲಕೇಶಿಯವರ ಮೇಲೆ ದಾಳಿ ಮಾಡ್ದ. ಆ ಯುದ್ಧದಲ್ಲಿ ಕುಬ್ಜ ವಿಷ್ಣುವರ್ಧನ ಸಾವಿಗೆ ಈಡಾಗ್ತಾನೆ. ಅಲ್ಲಿಂದ ಪುಲಕೇಶಿಯವರ ಬಲ ಕಳೆದು ಹೋಗಾಗುತ್ತೆ. ಆ ಸಾಮ್ರಾಜ್ಯದ ಮಕ್ಕಳು ವಿರೋಧಿ ಜೊತೆಗೆ ಕೈ ಜೋಡಿಸಿದ್ರು. ಇನ್ನು ದಾಯಾದಿಗಳಕ್ಕೆ ಬೆಸೆದು ಪುಲಕೇಶಿಯ ಆ ಮೂರನೇ ಮಗ ಒಂದನೇ ವಿಕ್ರಮಾದಿತ್ಯ ರಾಜ್ಯವನ್ನ ತೊರೆದು ಬಿಟ್ಟ. ಅಂತಹ ಸಮಯದಲ್ಲಿ ನರಸಿಂಹವರ್ಮ ಬಾದಾಮಿಯ ಮೇಲೆ ದಾಳಿ ಮಾಡ್ತಾನೆ. ಇನ್ನು ರಾಷ್ಟ್ರಕೂಟರ ಶಾಸನವೊಂದು ಚಾಲುಕ್ಯರ ಸೇನಾ ಬಲವನ್ನ ಕರ್ನಾಟಕ ಬಲ ಅಂತ ಸೂಚಿಸ್ತವೆ. ಇಮ್ಮಡಿ ಪುಲಕೇಶಿಯವರ ಸಾವಿನ ನಂತರ ಚಾಲುಕ್ಯರ ರಾಜಧಾನಿ ಬಾದಾಮಿಯ ಹದಿಮೂರು ವರ್ಷಗಳ ಕಾಲ ಪಲ್ಲವರ ವಶದಲ್ಲಿತ್ತು. ಕ್ರಿಸ್ತಶಕ ಆರುನೂರ ಐವತ್ತೈದರಲ್ಲಿ ಪುಲಕೇಶಿಯು ಮೂರನೇ ಮಗ ಒಂದನೇ ವಿಕ್ರಮಾದಿತ್ಯ ಪಲ್ಲವರನ್ನ ಬಾದಾಮಿಯಿಂದ ಓಡಿಸಿ ಅದನ್ನು ತನ್ನ ವಶಕ್ಕೆ ಪಡೆದು ಆ ನಂತರ ಅವನು ಚಾಲುಕ್ಯರ ವಂಶವನ್ನು ಪುನಃ ಸ್ಥಾಪಿಸ್ತಾನೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಈ ಮುಂದಿನ ವಿಡಿಯೋದಲ್ಲಿ ಇಂಥ ಅರಿಕೇಸರಿಗಳ ಬಗ್ಗೆ ಮಾಹಿತಿಯನ್ನು ಅದನ್ನು ತಿಳಿಯೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕನ್ನಡ ನಾಡಿನ ಇಂಥ ಇತಿಹಾಸವನ್ನು ನಿಮ್ಮ ಸ್ನೇಹಿತರಿಗೂ ತಿಳಿಸಬೇಕು ಎಂಬ ಹಂಬಲ ಇದ್ದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.